ನಾವು ಒಂದು ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಮಾಡಿದ್ದೀವಿ, ಆಶಾದೀಪ ಅಂತ ಕಾರ್ಯಕ್ರಮ.
ಹ್ಮ್.
ಆಶಾದೀಪ ಕಾರ್ಯಕ್ರಮದಲ್ಲಿ ಯಾರೇ ಉದ್ಯಮಿದಾರ ತಾಲೂಕು ಮಟ್ಟದಲ್ಲಾಗಿರಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸ ಕೊಟ್ರೆ ಫಿಫ್ಟಿ ಪರ್ಸೆಂಟ್ ಆಫ್ ಸಂಬಳ ನಮ್ಮ ನಮ್ಮ ಇಲಾಖೆಯವರು ಕೊಡ್ತಾರೆ.
ಹ್ಮ್. ಹ್ಮ್.
ಫಿಫ್ಟಿ ಪರ್ಸೆಂಟ್ ಆಫ್ ಸಂಬಳ.
ಹ್ಮ್.
ನೀವು ಕೂಡ ಆಗಿರ್ಬೋದು, ನಾಳೆ ನೀವು ಒಂದು ಏನಾರ ಉದ್ಯಮ ಸ್ಟಾರ್ಟ್ ಮಾಡಿದ್ರೆ ನೀವು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೆಲಸವನ್ನು ಕೊಟ್ಟರೆ ಫಿಫ್ಟಿ ಪರ್ಸೆಂಟ್ ಆಫ್ ಸಂಬಳ ನಾವು ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಇದು ಇನ್ಸೆಂಟಿವ್ ಬೇಸ್ಡ್ ಆಗಿರಬೇಕು.
ಹ್ಮ್.
ಉದ್ದೇಶ ಒಂದು ಸ್ಥಳೀಯರಿಗೆ, ಆಮೇಲೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಅಲ್ಲಿ ಕೆಲಸ ಸಿಗಬೇಕು, ಅಲ್ಲಿರ್ತಕ್ಕಂಥ ಲೋಕಲ್ ಇಂಡಸ್ಟ್ರಿ ಏನಿದೆ ಅವ್ರಿಗೆ ಅನುಕೂಲ ಆಗಬೇಕು.
ಹ್ಮ್. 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 ಹ್ಮ್.
ಅದರ ಜೊತೆಗೆ ಇಂಡಸ್ಟ್ರಿಗೆ ದುಡ್ಡು ಕೊಡೋದ್ರಿಂದ ಅವರಿಗೆ ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ಸ್ವಲ್ಪ ಈಸಿಯಾಗಿ ಅವರಿಗೆ ಅನುಕೂಲ ಆಗುತ್ತೆ ಎಂಬ ಉದ್ದೇಶದಿಂದ ಇದು ಮಾಡಿರ್ತಕ್ಕಂಥ ಸ್ಕೀಮು ಆಶಾದೀಪ ಅಂತ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿವರೆಗೆ ಕನಿಷ್ಠ ಹೈಯರ್ ಸೈಡ್ ಸುಮಾರು ಏಳು ಸಾವಿರ ಮಕ್ಕಳಿಗೆ ಈ ರೀತಿಯಾದ ಬೆನಿಫಿಟ್ ಸಿಗ್ತಾ ಇದೆ.
ಹ್ಮ್.
ಇದು ಅನ್ಲಿಮಿಟೆಡ್ ಇದೆ, ಥ್ರೂಔಟ್ ಕರ್ನಾಟಕ ಯೂಸ್ ಮಾಡಬಹುದು. ಅದಕ್ಕೆ ಇದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ನಾವೆಲ್ಲ ಜಿಲ್ಲೆಗಳಿಗೆ ಹೋಗ್ತಾ ಇದೀವಿ.